ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಈಗಾಗಲೇ ಒಂದು ಕುಟುಂಬವನ್ನು ಸಮೀಕ್ಷೆ ಮಾಡಿ ಆ ಕುಟುಂಬದಲ್ಲಿ ಯಾರಾದರೂ ಸದಸ್ಯರು ಬಿಟ್ಟು ಹೋಗಿದ್ದಲ್ಲಿ ಆ ಒಂದು ಸದಸ್ಯರನ್ನು ಆ್ಯಡ್ ಮಾಡಿ ಹೇಗೆ ಸರ್ವೆಯನ್ನು ಕಂಪ್ಲೀಟ್ ಮಾಡುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈಗಾಗಲೇ ನಿಮ್ಮ ಗ್ರೂಪ್ಗಳಲ್ಲಿ ಈ ಒಂದು ಎ ಪಿ ಕೆ ಫೈಲನ್ನು ಕಳಿಸಲಾಗಿರ್ತದೆ. K S C B C survey app three point one zero ಈ ಒಂದು ವರ್ಷನನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. K S C B C survey app three point one ಜೀರೋವನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ, ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೊಸ ವರ್ಷನ್ ಅಪ್ಡೇಟ್ ಆಗ್ತದೆ. ಓಪನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಹಾಗೂ ಎಂ ಪಿನ್ನನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಈ ಹಿಂದೆ ಸರ್ವೆಗೆ ಯಾವ ಎಂ ಪಿನ್ ಯೂಸ್ ಮಾಡ್ತಿದ್ರೋ ಅದೇ ಎಂ ಪಿನ್ನನ್ನು ಯೂಸ್ ಮಾಡಿಕೊಂಡು ನೀವು ಲಾಗಿನ್ ಆಗಿ. ಸ್ನೇಹಿತರೆ, ಹೊಸ ಒಂದು ಆ್ಯಪನ್ನು ನೋಡ್ಬೋದು ನಾವಿಲ್ಲಿ. ಇಲ್ಲಿ ಒಂದು ಹೊಸ ಆಪ್ಷನ್ ಇದೆ, ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆ ಅಂತಿದೆ. ಈ ಹಿಂದೆ ಬರೀ ಸ್ಟಾರ್ಟ್ ಸರ್ವೆ ಅಂತೇಳಿ ಮಾತ್ರ ಇರ್ತಾಯಿತ್ತು. ಈಗ ಹೊಸದಾಗಿ ಈ ಒಂದು ಮೆನುವನ್ನು ಆ್ಯಡ್ ಮಾಡಲಾಗಿದೆ. ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಟೈಪ್ ಆಫ್ I D ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು, ಕುಟುಂಬದ ಮುಖ್ಯಸ್ಥರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆಯೇ ಅಪ್ಲಿಕೇಶನ್ I D, ಈಗಾಗಲೇ ನಾವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರ್ತೀವಲ್ಲ, ಆ ಒಂದು ಅಪ್ಲಿಕೇಶನ್ I ಡಿಯನ್ನು ಕೂಡ ಎಂಟ್ರಿ ಮಾಡಿ ಕೂಡ ನಾವು ಮುಂದುವರಿಬೋದು. ಅಥವಾ ರೇಷನ್ ಕಾರ್ಡ್, ಈ ಮೂರಲ್ಲಿ ಯಾವುದಾದ್ರೂ ಕೂಡ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಉದಾಹರಣೆಗೆ ಅಪ್ಲಿಕೇಶನ್ I ಡಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆ ಒಂದು ಅಪ್ಲಿಕೇಶನ್ I ಡಿಯನ್ನು ಇಲ್ಲಿ ಎಂಟ್ರಿ ಮಾಡಿ, ಅಪ್ಲಿಕೇಶನ್ I ಡಿಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ನಾವಿಲ್ಲಿ ನೋಡ್ಬೋದು ಆ ಕುಟುಂಬದಲ್ಲಿ ಎಷ್ಟು ಸದಸ್ಯರ ಒಂದು ಸರ್ವೆ ಆಗಿದೆ ಅಂತೇಳಿ ಇಲ್ಲಿ ಲಿಸ್ಟ್ ಬರ್ತದೆ. ಇನ್ನು ಅಪ್ಡೇಟ್ ಮಾಡೋದಿದ್ದರೆ "Tap here to update this survey" ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಾವು ಪುನಃ ಇಲ್ಲಿ ನೋಡ್ಬೋದು, ನಾವು ಸರ್ವೆ ಮಾಡಲಿಕ್ಕೆ ಯಾವ ರೀತಿ ಪೇಜ್ ಬರ್ತಾ ಇದೆಯೋ ಅದೇ ರೀತಿ ಪೇಜ್ ಬರ್ತದೆ. ಇಲ್ಲಿ ಸದಸ್ಯರನ್ನು ಸೇರಿಸಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಆಧಾರ್ ಕಾರ್ಡ್ ಇದ್ದಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ, ಆಧಾರ್ ಕಾರ್ಡ್ ಇಲ್ಲ ಅಂತೇಳಿದರೆ ನೋ ಅಂತೇಳಿ ಕ್ಲಿಕ್ ಮಾಡಿ ನಾವು ಮುಂದುವರಿಬೋದು. ಈ ಹಿಂದೆ ನಾವು ಹೇಗೆ ಸದಸ್ಯರನ್ನು ಆ್ಯಡ್ ಮಾಡ್ತಿದ್ವೋ ಅದೇ ರೀತಿ ಆ್ಯಡ್ ಮಾಡಿ ಅವರ ಒಂದು ಸರ್ವೆಯನ್ನು ಕಂಪ್ಲೀಟ್ ಮಾಡಿ. ಕುಟುಂಬದ ಸದಸ್ಯರ ಮೊಬೈಲ್ ನಂಬರ್ ಮೂಲಕ ಹೇಗೆ ನಾವು ಅಪ್ಡೇಟ್ ಮಾಡುವುದು ಎನ್ನುವುದನ್ನು ನೋಡೋಣ.
ಕುಟುಂಬದ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಆ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಆ ಒಂದು ಮೊಬೈಲ್ ನಂಬರಲ್ಲಿ ನಾವು ಸರ್ವೆ ಮಾಡಿದ್ವಿ. ಆ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರ ಹೆಸರಲ್ಲಿ ಗೊತ್ತಾಗ್ತದೆ. ಆ ಕುಟುಂಬದಲ್ಲಿರ್ತಕ್ಕಂತಹ ಬಿಟ್ಟು ಹೋದ ಸದಸ್ಯರನ್ನು ಆ್ಯಡ್ ಮಾಡಲಿಕ್ಕೆ "Tap here to update this survey" ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು, ಇಷ್ಟು ಜನರ ಮಾಹಿತಿ ಇದೆ. ಕೌಂಟ್ ಫೋರ್ ಇದೆ ಫ್ಯಾಮಿಲಿ ಮೆಂಬರ್ಸು. ನೀವು ಸದಸ್ಯರನ್ನು ಸೇರಿಸಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ಮಗುವಿಗೆ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಇಲ್ಲಿ ಇಲ್ಲ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆ ಮಗುವಿನ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಆ ಮಗುವಿನ ಹೆಸರನ್ನು ಇಲ್ಲಿ ಟೈಪ್ ಮಾಡಿ. ನಂತರ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಆ್ಯಡ್ ಮೆಂಬರ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಆ ಒಂದು ಸದಸ್ಯರ ಹೆಸರು, ನಾವು ಹೊಸದಾಗಿ ಆ್ಯಡ್ ಮಾಡಿರ್ತಕ್ಕಂಥ ಸದಸ್ಯರ ನೇಮ್ ಇಲ್ಲಿ ಬರ್ತದೆ. ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಅವರ ಹೆಸರಿನ ಮುಂದೆ ಇಲ್ಲಿ not completed ಅಂತೇಳಿದೆ. ನೀವು ಈ ಹಿಂದೆ ಹೇಗೆ ಸರ್ವೆ ಮಾಡ್ತಿದ್ರು ಅದೇ ರೀತಿ ಕ್ಲಿಕ್ ಮಾಡಿಕೊಂಡು ಇವೆಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಸೇವ್ ಆ್ಯಂಡ್ ಫಿನಿಶ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ನೀವು ಸರ್ವೆಯನ್ನು ಕಂಪ್ಲೀಟ್ ಮಾಡಿ.